ಕೇಳಾಕ್ತಾರೆ. ನಮ್ಮ ಕಾರ್ಪೊರೇಟರ್ ಮೇಲೆ ಬೋಗಸ್ ಕೇಸ್ ಹಾಕಿದ್ರು. ಈಗ ಮೊನ್ನೆ ನಡೆದಂತ ಅನೇಕ ಘಟನೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಗುಂಡಾ ಕೇಸ್ ಹಾಕಾಗ್ತಾರೆ. ಹಿಂಗಾಗಿ ಇವತ್ತು ಸಿ ಟಿ ರವಿ ಅವರನ್ನ ಅನೌಚ ಯಾವುದೇ ಕಾರಣ ಇಲ್ಲದನ್ನ ವಿಶೇಷವಾಗಿ ಬಂಧಿಸುವಂತದ್ದು ಮತ್ತು ಅವ್ರನ್ನ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಸ್ಥಳದಲ್ಲಿ ಹೋಗಿ ಎನ್ಕೌಂಟರ್ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥ ಭಾವನೆಯನ್ನು ನಮ್ಮಲ್ಲಿ ಬಂದಿದ್ದದ. ಅದಕ್ಕೆ ಕೇಂದ್ರ ಸರ್ಕಾರವನ್ನ ಆಗ್ರಹ ಮಾಡಿ ಈ ಪೊ- ತಪ್ಪಿಸಂತ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಮತ್ತು ರಾಜ್ಯ ಸರ್ಕಾರ ಏನು ಕಾನೂನು ಮೀರಿ, ವ್ಯಾಪ್ತಿಯನ್ನು ಮೀರಿ ಏನು ವರ್ತನೆ ಮಾಡಾಕತ್ತದ, ಗುಂಡಾಗಿರಿ ಮಾಡಾಕತ್ತದ. ವಿಧಾನಸೌಧ ಇರೋದು ಕರ್ನಾಟಕ ಜನರಿಗೆ ರಕ್ಷಣೆ ಕೊಡಾಕ, ಸಮಸ್ಯೆಗಳನ್ನ ನಿವಾರಣೆ ಮಾಡಾಕ. ಆದ್ರೆ ವಿಧಾನಸೌಧವನ್ನ ಕಾಂಗ್ರೆಸ್ ಸರ್ಕಾರ ಸಮಸ್ಯೆ ನಿರ್ಮಾಣ ಮಾಡ್ಲಿಕ್ಕೆ ಉಪಯೋಗ ಮಾಡ್ತಾ ಇದೆ. ಅಲ್ಲಿ ರಕ್ಷಣೆ ಕೊಡೋದು ಬಿಟ್ಟು ಗುಂಡಾಗಿರಿ ಮಾಡಿ ನಮ್ಮ ಶಾಸಕರನ್ನ ಕೊಲೆ ಮಾಡುವಂತ ಪ್ರಯತ್ನ ಮಾಡತ್ತದ. ಒಬ್ಬ ಶಾಸಕನಿಗೆ ರಕ್ಷಣೆ ವಿಧಾನಸೌಧನಾಗಿಲ್ಲ ಆದ್ರೆ ಇನ್ನು ನಾವು ಬೆಳಗಾವಿ ಹೆಂಗ್ ಅಡ್ಡಾಡ್ಬೇಕು ಅನ್ನುವಂಥದ್ದು ನೀವು ಹೇಳ್ಬೇಕಾಗ್ತದೆ. ನಿಮ್ಮ ಮ್ಯಾಗ ಬಹಳ ದೊಡ್ಡ ಜವಾಬ್ದಾರಿ ಅದ, ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷ ನಾಯಕರ ಮ್ಯಾಗ, ಉಪನಾಯಕರ ಮ್ಯಾಗ, ಸುನೀಲ್ ಕುಮಾರ್ ಮ್ಯಾಗ. ಇದು ಇವತ್ತು ಬರೀ ಹೋರಾಟ ಆಗ್ಬಾರ್ದು. ಇಪ್ಪತ್ತಾರನೇ ತಾರೀಕು ಇವ್ರು ಸಮಾವೇಶ ಮಾಡ್ತಾ ಇದ್ದಾರೆ ಬೆಳಗಾವಿಯಾಗ. ಇಪ್ಪತ್ತಾರರಿಂದ ಇಪ್ಪತ್ತೇಳು, ಇಪ್ಪತ್ತೆಂಟರ ಯಾವ ರೀತಿ ಹೋರಾಟ ಮಾಡೋದು ನೀವು ನಿರ್ಣಯ ಕೊಡ್ರಿ. ಒಂದು ಲಕ್ಷ ಜನ ಕೊಡಿಸುವಂತ ವ್ಯವಸ್ಥೆಯನ್ನ ನಮ್ಮ ಎಲ್ಲಾ ಜಿಲ್ಲೆಯ ನಾವು ನಾಯಕರನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿ, ಒಟ್ಟಾರೆಯಾಗಿ ಇದು ಸಾಂಕೇತಿಕ ಆಗಬಾರದು. ಯಾಕಂದ್ರೆ ಪೊಲೀಸ್ನವ್ರ ಜನ ಬಹಳ ಆಗತ್ತದ. ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶಿಸಿ ಈ ತಪ್ಪಿಸಂತ ಅಧಿಕಾರಿಗಳನ್ನ ಪ್ರಮೋಷನ್ ಇರ್ಬೋದು, ಸಸ್ಪೆಂಡ್ ಮಾಡುವಂತದ್ದು ಮಾಡಿದ್ರನೆ ಇದಕ್ಕೆ ಬ್ರೇಕ್ ಬರ್ತದೆ. ಮತ್ತೆ ಏನ ಗುಂಡಾಗಿರಿ ಮಾಡಿದಾರ, ಯಾರು ಗುಂಡಾಗಿರಿ ಮಾಡಿ ಮರ್ಡರ್ ಮಾಡೋ ಪ್ರಯತ್ನ ಮಾಡಿದಾರ ಅವ್ರ ಮ್ಯಾಗ ಇನ್ನೂ ಕೇಸ್ ದಾಖಲಾಗಿಲ್ಲ. ಅಂದ್ರೆ ಯಾವ ರೀತಿ ಒಂದ ಒಂದ ಕಡೆ.